ಹಾಯ್ ಹಲೋ ನಮಸ್ಕಾರ, welcome to Savari light YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತೇನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನನ್ನ ವಾರ್ಗಿತಿ ಮಗಂದು ಇವತ್ತು ಚಪ್ಪರ ಶಾಸ್ತ್ರ ಇದೆ. ಹೋದ ವಿಡಿಯೋದೆಲ್ಲ ಅಪ್ಲೋಡ್ ಮಾಡಿದ್ದೆ. ನನ್ನ ವಾರ್ಗಿತಿ ಮಗಂದು ಎಂಗೇಜ್ಮೆಂಟ್ ಆಯ್ತಲ್ಲ, ಆ ಹುಡುಗಂದು ಇವತ್ತು ಮತ್ತು ಸ್ಯಾಟರ್ಡೆ ಸಂಡೇ ಮದುವೆ ಇದೆ. ಇವತ್ತು ಶುಕ್ರವಾರ, ಸ್ಯಾಟರ್ಡೆ ನೀರು ಎಲ್ಲ ಕಾರಣ ಶುಕ್ರವಾರ ನಾವು ಚಪ್ಪರ ಶಾಸ್ತ್ರ, ನೀರು ಶಾಸ್ತ್ರ ಅಂದರೆ ಅರಿಶಿನ ಶಾಸ್ತ್ರ ಎಲ್ಲ ಮುಗಿಸ್ತೀವಿ. ಈಗ ನಾನು ಮತ್ತು ಹಸ್ಬೆಂಡು ಮಗಳು ಎಲ್ಲ ಊರಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮ ಅತ್ತೆ ಮನೆ ಚಿಕ್ಕನಹಳ್ಳಿ ಅಂತ ಹೇಳಿದ್ದೀನಿ. ಅಲ್ಲಿ ಇವತ್ತು ನೀರು ಶಾಸ್ತ್ರ ಮತ್ತು ಚಪ್ಪರ ಶಾಸ್ತ್ರ ಎಲ್ಲ ಇದೆ. ಅಲ್ಲಿ ಯಾವ ರೀತಿ ಮಾಡ್ತೀವಿ, ಶಾಸ್ತ್ರ ಎಲ್ಲ ಹೇಗಿದೆ, ನಮ್ಮ ಕಡೆ ಯಾವ ಥರ ಮಾಡ್ತೀವಿ, ಎಲ್ಲ ಹೆಂಗೆ ಫ್ಯಾಮಿಲಿ ಎಲ್ಲ ಎಂಜಾಯ್ ಮಾಡ್ತೀವಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾನು ಮತ್ತು ಹಸ್ಬೆಂಡು ಎಲ್ಲ ಊರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋದ.
ಫೈನಲಿ ಹೊರಟು ಊರಿಗೆ. ಊರಲ್ಲೆಲ್ಲ ಚಪ್ಪರ ಹಾಕ್ತಾ ಇರೋದು. ನಾವಿರೋದು ಯರ್ನಳ್ಳಿ ಆಗಿರೋದ್ರಿಂದ ಫೈನಲಿ ನಾವು ಊರಿಗೆ ಹೊರಟು. ಊರಿಗೆ ಬಂದ ತಕ್ಷಣ ಏನೋ ಒಂಥರ ಖುಷಿ ಆಗುತ್ತೆ. ನಾನು, ಮಗಳು ಮಗಳು ಮತ್ತು ಹಸ್ಬೆಂಡ್ ಬಂದಿದ್ದು. ಮಗ ಆಲ್ರೆಡಿ ಅಜ್ಜಿ ಮನೆಗೆ ಒಂದು ಎರಡು ಮೂರು ದಿನ ಇರ್ತೀನಿ ಅಂತ ಬಂದಿದ್ದ, ನೋಡ್ತಾ ಇರ್ಬೋದು. ಬಂದ ತಕ್ಷಣ ಮಾತೇ ಆಡಿಸ್ಲಿಲ್ಲ, ಅವನ ಪಾಡ್ಗವನು ಏನೇನೋ ಆಟ ಆಡ್ತಾಯಿದ್ದ. ಅದಾದಮೇಲೆ ಫೈನಲಿ ಮದುವೆ ಮನೆಗೆ ಬಂದು, ಅಂದರೆ ಮದುವೆ ಆಗ್ತಿರೋ ಹುಡುಗನ ಮನೆಗೆ ಬಂದು, ಪಕ್ಕದಲ್ಲೇ ಇರೋದು ಅವ್ರ ಮನೆ ನಮ್ಮ ಮನೆ ಎಲ್ಲ. ಆಲ್ರೆಡಿ ಚಪ್ಪರ ಎಲ್ಲ ಹಾಕಿ ಚಪ್ಪರ ಶಾಸ್ತ್ರ ಎಲ್ಲ ಮಾಡಿದರು, ನೋಡ್ತಾ ಇರ್ಬೋದು. ಮದುವೆ ಮನೆ ಅಂದರೆ ಗಲಾಟೆಗಳು, ಒಂಥರ ತರಲೆಗಳು ತುಂಬಾ ಇರುತ್ತೆ. ತರಲೆ ಮಾಡಿಕೊಂಡು ಅವ್ರ ಪಾಡ್ಗೆ ಅವ್ರು ತರಕಾರಿ ಎಲ್ಲ ಕುಯ್ಕೊಂಡು ನಮ್ಮ ಬಾಯ್ಸೇ ಆಲ್ಮೋಸ್ಟ್ ಅಪ್ ಎಲ್ಲ ರೆಡಿ ಮಾಡ್ತಾಯಿದ್ರು. ಈ ಕಡೆ ಸೈಡು ನಮ್ಮ ಬಾಯ್ಸು ಡೆಕೋರೇಷನ್ ಮಾಡ್ತಾಯಿದ್ರು. ಯಾವ ಥರ ಡೆಕೋರೇಷನ್ ಮಾಡ್ತಾರೆ ಅನ್ನೋದನ್ನ ನೋಡೋಣ. ಅಂದರೆ ಬಾಯ್ಸ್ ಅಂದರೆ ಅವರ ಅಣ್ಣ ತಮ್ಮಂದಿರ ಆಗಬೇಕು. ಈ ಗ್ರೂಪು ಫೈನಲ್ ಒಂದು ರೇಂಜ್ಗೆ ಡೆಕೋರೇಷನ್ ಮಾಡಿದ್ದಾರೆ. ಫೈನಲಿ ಯಾವ ಥರ ಡೆಕೋರೇಷನ್ ಮುಗಿಸ್ತಾರೆ ಅನ್ನೋದನ್ನ ನಿಮಗೆ ನೋಡ್ತಾ ಇರ್ಬೋದು, ತೋರಿಸ್ತೀನಿ. ಎಲ್ಲ ಡೆಕೋರೇಷನ್ ಇವ್ರದ್ದೇ ಆಗಿತ್ತು. ಈ ಕಡೆ ಸೈಡು ಭಟ್ರು ಭಟ್ರು ಕೂಡ ಪ್ರಿಪ್ರೇಷನ್ ಮಾಡ್ಕೊಡ್ತಿದ್ರು ಅಡುಗೆಗೆ. ನಮ್ಮ ಕಡೆ ತುಂಬ ಜನ ನೈಟು ಅಂದರೆ ಸಂಬಂಧಿಕರಾಗಿರ್ಬೋದು, ಅಕ್ಕಪಕ್ಕದ ಊರವರಾಗಿರ್ಬೋದು, ಅಂದರೆ ನಮ್ಮ ನಮ್ಮ ಊರವರಾಗಿರ್ಬೋದು, ಎಲ್ಲರಿಗೂ ಹೇಳೋದ್ರಿಂದ ನಮ್ಮ ಕೈಲಿ ಅಡುಗೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಭಟ್ರಿಗೆ ಹೇಳಿದ್ದು. ಭಟ್ರು ಅಡುಗೆ ಮಾಡ್ತಿದ್ರು. ಈ ಕಡೆ ಸೈಡು ಡೆಕೋರೇಷನ್ ಮುಗಿದ್ಮೇಲೆ ತಪ್ಪಲೆಗಳು ಕೂಡ ಡೆಕೋರೇಷನ್ ಮಾಡ್ತಾಯಿದ್ರು. ಒಂದು ರೇಂಜಿಗೆ ನಮ್ಮ ಬಾಯ್ಸು ಡೆಕೋರೇಷನ್ ಮುಗಿಸಿದ್ರು. ಆ್ಯಕ್ಚುಲಿ ಶುಕ್ರವಾರ ಏನಾಗಿದೆ, ಮಳೆ ಬಂದ ಕಾರಣ ಎಲ್ಲ ಕಡೆ ಮಳೆ ಆಗಿದೆ. ತುಂಬ ಖುಷಿಯಾಗುತ್ತೆ ಮಳೆ ಆಗಿರೋದು. ಹಾಗೆ ಮಳೆ ಇದ್ದ ಕಾರಣ ಕರೆಂಟು ಹೊರ್ಟೋಗ್ಬಿಡ್ತು. ಈ ಕತ್ತಲಲ್ಲೇ ಕೂಡ ಶಾಸ್ತ್ರನ ಎಲ್ಲ ಮಾಡಬೇಕಾಗಿತ್ತು. ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ವಿಡಿಯೋ ಅಂದರೆ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಕೂಡ ಕರೆಂಟ್ ಇರಲಿಲ್ಲ. ಅದರಿಂದ ಕತ್ತಲೆ ಒಂದು ಸ್ವಲ್ಪ ಕತ್ತಲೆ ಇದ್ದಾಗಲೇ ವಿಡಿಯೋ ಮಾಡ್ಕೊಂಡಿದ್ದೀವಿ.
ಕೇಳಿಸ್ಕೊಳ್ತಾ ಇರ್ಬೋದು, ಮಳೆ ಸೌಂಡ್ ಆಗಿರ್ಬೋದು, ಈ ಕಡೆ ಜನದ ಸೌಂಡು. ಒಂದು ಫ್ಯಾಮಿಲಿ ಫಂಕ್ಷನ್ ಅಂತ ಅಂದಮೇಲೆ ಎಲ್ಲ ಸಂಬಂಧಿಕರು ಬಂದಿರ್ತಾರೆ, ಈ ಕಡೆ ಖುಷಿ ಎಂಜಾಯ್ಮೆಂಟ್ ತುಂಬಾ ಇರುತ್ತೆ. ಹಾಗೆ ಈ ಕಡೆ ಸೈಡು ಶಾಸ್ತ್ರ ಕೂಡ ಸ್ಟಾರ್ಟ್ ಮಾಡಿದ್ರು, ಕತ್ಲೆಲೇ ಸ್ಟಾರ್ಟ್ ಮಾಡಿದ್ರು. ಅಂದರೆ ಬೇಗನೆ ಬೆಳಿಗ್ಗೆನೇ ಮಾಡ್ಬೋದಾಗಿತ್ತು, ಶುಕ್ರವಾರ ಬೆಳಿಗ್ಗೆನೇ ಮಾಡ್ಬೋದಾಗಿತ್ತು. ಬಟ್ ಸ್ಯಾಟರ್ಡೇ ಮಾರ್ನಿಂಗು ಕಾ ಅಂದರೆ ಸ್ಯಾಟರ್ಡೇ ಮಾರ್ನಿಂಗ್ ಎಲ್ಲ ಫ್ರೀ ಇರ್ತಾರೆ. ಸಂಜೆ ನಾಲ್ಕು ಗಂಟೆ ಮೇಲೆ ಚೌಟ್ರಿಗೆ ಹೋಗ್ಬೇಕಾಗಿದ್ದು ನಾವು. ಅದಕ್ಕೋಸ್ಕರ ನಮ್ಮಲ್ಲಿ ಸ್ಯಾಟರ್ಡೇನೂ ಕೂಡ ನಾವು ಶಾಸ್ತ್ರ ಮಾಡೋಂಗಿಲ್ಲ, ಶುಕ್ರವಾರನೇ ಗಂಡ ಚಪ್ರದ ಚಪ್ಪರ ಶಾಸ್ತ್ರ ಮತ್ತು ಅರಿಶಿನ ಶಾಸ್ತ್ರ ಮಾಡಬೇಕು. ಸಂಜೆ ಮಾಡೋಣ ಅಂತ ಅವನ ಅವನ ಒಂದು ಏನಿಗೆ ಅವನ ಹೆಸರು ಬಲಿಕಾಗಿರ್ಬೋದು, ಅವನ ಜಾತಕದ ಪ್ರಕಾರ ಸಂಜೆ ಟೈಮ್ ಕೊಟ್ಟಿದ್ದರು. ಸಂಜೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿ ಅಂತ. ಎಲ್ಲ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಕತ್ತಲೆ ಆಗೇ ಹೋಯಿತು. ಮಳೆ ಕೂಡ ಬಂದಿದ್ದರಿಂದ ಒಂದು ಸ್ವಲ್ಪ ಲೇಟಾಗಿ ಶಾಸ್ತ್ರ ಎಲ್ಲನೂ ಮಾಡಿದ್ರು, ಕತ್ತಲೆಲೇ ಮಾಡಿದ್ರು ಪರವಾಗಿಲ್ಲ. ಒಂದು ಸ್ವಲ್ಪ ಲೈಟು ಲೈಟ್ ಆಗಿರ್ಬೋದು ಅಥವಾ ಮೊಬೈಲ್ ಚಾರ್ಜರ್ ಆಗಿರ್ಬೋದು ಎಲ್ಲನ ಹಾಕ್ಕೊಂಡು ಇಟ್ಕೊಂಡು ಕೂಡ ಶಾಸ್ತ್ರನ ಕ ನೀಟಾಗಿ ಮಾಡಿದ್ರು. ಅದಾದಮೇಲೆ ಈ ಕಡೆ ಸೈಡ್ ಅರಿಶಿನ ಶಾಸ್ತ್ರ ಒಂದು ಸ್ವಲ್ಪ ಮುಗಿತಾ ಇದ್ದಂಗೆ ನಮ್ಮ ಕಡೆಯಲ್ಲಿ ಹಳ್ಳಿಲಿ ಒಳ್ಕಲ್ಲಿಗೆ ಭತ್ತ ಎಲ್ಲನ ಹಾಕಿ ಕೊಡ್ತಾರೆ. ಐದು ಅಂದರೆ ಒನಕೆಗಳನ್ನ ಮಡಗಿ ನಮ್ಮ ಬಾಯ್ಸು ಒನಕೆಗೂ ಕೂಡ ಡೆಕೋರೇಷನ್ ಮಾಡಿದರು. ಒನಕೆ ಎಲ್ಲ ಮಡಗಿ ಒನಕೆಗೆ ಅರ್ಶಿಣದ ದಾರ ಎಲ್ಲನೂ ಕಟ್ಟಿ ಪೂಜೆ ಮಾಡಿ ಅರ್ಶಿನ ಕುಂಕುಮ ಹಾಕಿ ಪೂಜೆ ಮಾಡಿ ಏನಿದೆ ಆ ಒನಕೆನ ತಗೊಂಡು ಭತ್ತನ ಕುಟ್ತಾರೆ. ಆ ಭತ್ತನ ಒಂದು ಕುಟ್ಟ ಆದಮೇಲೆ ಆ ಭತ್ತ ಎಲ್ಲನೂ ಒಂದು ಏನೊಂದು ಒಂದು ಕುಕ್ಕೆಗೆ ತುಂಬಿಕೊಂಡು ಅದನ್ನು ಏನೋ ಅದನ್ನು ಕೂಡ ಶಾಸ್ತ್ರ ಮಾಡ್ತಾರೆ. ಆ ಕಡೆ ಸೈಡ್ ಕುಟ್ಟಿದಂತಹ ಅಕ್ಕಿ ಅಂದರೆ ಭತ್ತ ಎಲ್ಲನೂ ಒಂದು ಮಾ ಕುಕ್ಕಿಗೆ ತುಂಬ ಆಯಿತು. ಈ ಕಡೆ ಸೈಡು ಡೆಕೋರೇಷನ್ಗೆ ತಂದಿದ್ದಂತಹ ಫ್ಲವರ್ ಅಂದರೆ ಕಮಲದ ಟೈಪಲ್ಲಿರುವಂತಹ ಎಲ್ಲನೂ ಮಧ್ಯೆ ಎಲ್ಲ ಮಡಗಿ ಅದನ್ನು ಪ್ರಿಪ್ರೇಷನ್ ಮಾಡಿಕೊಂಡು ಫೋಟೋ ಗಿಟೋ ತೆಗೆಸ್ಕೊಂಡು ನಮ್ಮ ಬಾಯ್ಸ್ ಎಲ್ಲ ರೆಡಿ ಆದರು. ಫೈನಲಿ ಹುಡುಗನ್ನ ಕುಣಿಸಿ ನೀರು ಎಸಂದ್ರೆ ಸ್ಟಾರ್ಟ್ ಮಾಡಿದ್ರು. ತುಂಬ ಖುಷಿಯಾಗುತ್ತೆ, ನಮ್ಮ ಕೈಯಲ್ಲಿ ಆಡಿ ಬೆಳೆದಂಥ ಮಕ್ಕಳು ಇವತ್ತು ಮದುವೆ ಏಜಿಗೆ ಬಂದಿದ್ದಾರೆ ಅಂತ. ಎಲ್ಲ ಸ್ಟಾರ್ಟ್ ಮಾಡಿದ್ರು. ನೀರು ಶಾಸ್ತ್ರ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಸಂಬಂಧಿಕರಾಗಿರ್ಬೋದು, ಹಾಗೆ ಅಕ್ಕಪಕ್ಕದವರಾಗಿರ್ಬೋದು, ಊರವರಾಗಿರ್ಬೋದು, ಎಲ್ಲ ನೀರನ್ನು ನೀರಿನ ಶಾಸ್ತ್ರ ಅರ್ಶಿನ ಶಾಸ್ತ್ರ ಎಲ್ಲನೂ ಫೈನಲಿ ಮುಗಿಸಿದ್ರು. ನಾವು ಕೂಡ ಎಲ್ಲವೂ ಅಂದರೆ ನೀರನ್ನು ಊದಿ ಫೈನಲಿ ನಮ್ಮ ಶಾಸ್ತ್ರನ ಕಂಪ್ಲೀಟ್ ಮಾಡ್ದೋ. ಈ ಕಡೆ ಸೈಡು ನೀರು ಇತ್ತಿದ್ದಂಗೆ ಅಂದರೆ ಉದ್ದಿನ ಹಿಟ್ಟನ್ನು ಕಲಸಿ ಉದ್ದಿನ ಹಪ್ಪಳನ ಮಾಡ್ತಾರೆ. ಶಾಸ್ತ್ರದ ಹಪ್ಪಳ ಅಂತ ಇದು ಕರೀತಾರೆ ಹೆಸರು. ಶಾಸ್ತ್ರದ ಹಪ್ಪಳ ಕೂಡ ಮಾಡಿದ್ರು. ಅದಾದಮೇಲೆ ಫೈನಲಿ ಹುಡುಗ ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಬಂದಾದಮೇಲೆ ಅಕ್ಕಿಸ್ತಕ್ಕಿ ಅಂದರೆ ಅಕ್ಕಿನ ಇಕ್ಕಿ ಶಾಸ್ತ್ರ ಕೂಡ ಮಾಡ್ತಾರೆ. ಇದೆಲ್ಲ ಆದಮೇಲೆ ಫೈನಲಿ ಲಾಸ್ಟ್ ಊಟ ಒಂದೇ ಇರೋದು. ಫೈನಲಿ ಎಲ್ಲ ಶಾಸ್ತ್ರ ಕಂಪ್ಲೀಟ್ ಆಯಿತು, ಚೆನ್ನಾಗಿ ಆಯಿತು. ಪ್ರತಿಯೊಂದು ಶಾಸ್ತ್ರನೂ ಕೂಡ ಅಚ್ಚುಕಟ್ಟಾಗಿ ನಾವು ಮುಗಿಸ್ತು. ಸ್ಯಾಟರ್ಡೆ ಅಂದರೆ ಶನಿವಾರ ನೈಟ್ ರಿಸೆಪ್ಷನ್ ಇರೋದು. ಇದೆಲ್ಲ ಶಾಸ್ತ್ರ ಎಲ್ಲ ಮುಗಿದಾದ್ಮೇಲೆ ನಮ್ಮ ಮನೇಲೇ ಕೂಡ ಊಟನ ರೆಡಿ ಮಾಡಿಕೊಂಡು, ಅಂದರೆ ಭಟ್ರು ಮಾಡಿದಂಥ ಅಡುಗೆ ಎಲ್ಲನೂ ನಮ್ಮ ಮನೇಲಿ, ಅಂದರೆ ಮಳೆ ಬಂದಿದ್ದ ಕಾರಣ ಈಚೆ ಪೆಂಡಲ್ ಹಾಕಿದ್ದು ಮಳೆ ಎಲ್ಲ ಚುಟ್ಟುತ್ತಾ ಇದೆ ಅಂತ ಮನೆ ಒಳಗಡೆನೇ ಕೂಡ ನಾವು ಊಟಕ್ಕೆ ಕುಣಿಸ್ತೋ. ಏಕೆಂದರೆ ಆಗಿನ ಕಾಲದಲ್ಲೆಲ್ಲ ಮೊದಲು ತುಂಬಾ ಅಂದರೆ ಯಾವುದೇ ಒಂದು ಫಂಕ್ಷನ್ ಮಾಡಿದ್ರೂ ಕೂಡ ಮನೆ ಒಳಗಡೆ ಊಟಕ್ಕೆ ಕುಣಿಸ್ತಾಯಿದ್ರು. ಆಗಿನ ಕಾಲದ ಮನೆಗಳು ದೊಡ್ಡ ದೊಡ್ಡ ಅಟ್ಟಿ, ಹನ್ನೆರಡು ಕಂಬದ ಅಟ್ಟಿ ಅಂತ ಹೇಳ್ತಾರೆ. ಆ ಥರ ದೊಡ್ಡ ಅಟ್ಟಿ ಇದ್ದ ಕಾರಣ ಈಗ ಅದು ಉಪಯೋಗಕ್ಕೆ ಬರ್ತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ತಾ ಇರ್ಬೋದು, ಇದು ನಮ್ಮ ಮನೆಯೇ. ಇಲ್ಲಿ ಈಚೆ ಎಲ್ಲ ಕುಣಿಸಿ ಒಳಗಡೆನೂ ಕುಣಿಸಿ, ಮಳೆ ಬತ್ತಿದ ಕಾರಣ ಒಳಗಡೆ ಮನೆ ಒಳಗಡೆನೆ ಕುಣಿಸಿ ಊಟ ಎಲ್ಲ ಬಡಿಸ್ತು. ಕರೆಂಟ್ ಬೇರೆ ಇರಲಿಲ್ಲ. ಫೈನಲಿ ಅರಿಶಿನ ಶಾಸ್ತ್ರ ಎಲ್ಲ ಮುಗೀತು, ಚಪ್ಪರದ ಶಾಸ್ತ್ರ ಎಲ್ಲ ಮುಗೀತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ನನ್ನ ಇನ್ಸ್ಟಾಗ್ರಾಮದಲ್ಲಿ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲ ಅಲ್ಲಿವರೆಗೂ take care, bye bye, thank you.